ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, I hope ಎಲ್ಲರೂ ಆರಾಮಿರ್ತೀರಂತ ಅನ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಸ್ಟೋರಿನ ಹೇಳಿದ್ರಾಯ್ತು ಅಂತ ಹೇಳಿ ನೋಡ್ರಿ. ಇದನ್ನ ಹೇಳ್ಕೊಳೋ ಉದ್ದೇಶ ಒಂದೇ, ನಮಗಾಗಿರುವಂಥ ಅನುಭವವನ್ನ ನಾವು ತಿಳ್ಕೊಂಡು ಮುಂದೆ ಬರುವಂಥ ಒಂದಷ್ಟು ವರ್ಷಗಳಾದ್ಮ್ಯಾಗ ಅಯ್ಯೋ ನಮ್ಮ ಜೀವನ ಹಿಂಗಾಗೋಯ್ತಲ್ಲ, ಆ ಟೈಮ್ದೊಳಗೆ ನಾವು ಈ ಥರ ನಿರ್ಧಾರ ತಗೋಬೇಕಾಗಿತ್ತಲ್ಲ, ಯಾಕೆ ನಾವು ಸುಮ್ಮನೆ ಕುಂತ್ವಿ, ಯಾಕೆ ನಾವು ಅದನ್ನು ಸಹಿಸ್ಕೊಂಡ್ವಿ ಅಂತ ಹೇಳಿ ನಾವು ಇವತ್ತು ನಾನು ಪಶ್ಚಾತ್ತಾಪ ಪಡ್ತೀನಿ, ಪಡ್ತಾ ಇದ್ದೀನಿ ಕೂಡ. ಹಾಗಾಗಿ ಕೆಲವರು ಹೆಣ್ಮಕ್ಳು ನನ್ನ ಸ್ಥಾನದಲ್ಲೇ ಕೂಡ ಸುಮಾರು ಜನರು ಹೆಣ್ಮಕ್ಳು ಇರ್ತೀರಿ, ವಿಡಿಯೋ ನೋಡಿದವರು, ಇಲ್ಲ ಮುಂದೆ ಬರುವಂಥ ಸಿಚುವೇಶನ್ಗಳನ್ನ ನೀವು ತೈ ಅದನ್ನು ಎದುರಿಸೋದಿಕ್ಕೆ ನಿಮ್ಗೇನಾದ್ರೂ ಒಂಚೂರಾದ್ರೂ ಕೂಡ ಈ ವಿಡಿಯೋ ಇಷ್ಟೇ ಆಗುತ್ತಾ ಅಂತ ಅನ್ಕೊಂಡು ಈ ನಾವೊಂದು ಸ್ಟೋರಿನ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ, ಬರ್ರಿ ಇವಾಗ ಸ್ಟೋರಿನ ಶುರು ಮಾಡ್ತೀನಿ. ನನ್ನ ಮದುವೆಯಾಗಿ ಎರಡು ವರ್ಷಕ್ಕೆ ನನ್ಗೆ ಮಗು ಆಯ್ತು ನೋಡ್ರಿ ಫ್ರೆಂಡ್ಸ್. ಅಂದ್ರೆ ನಮ್ದು ಎರಡನೇ ವರ್ಷದ ಆ್ಯನಿವರ್ಸರಿಗೆ ನಮ್ಗೆ ಸ್ನೇಹ ಹುಟ್ಟಿದ್ರು ನೋಡ್ರಿ. ನನ್ನ ಜೊತೆಗೆ ಯಾರ್ಯಾರ್ದೆಲ್ಲ ಮದುವೆ ಅದೆಲ್ಲ ಆಗಿರ್ತೈತಿ ನೋಡ್ರಿ. ಕೆಲವರಿಗೆ ಬೇಗನೆ ಮಗು ಆಗ್ಬಿಡ್ತಾವು, ಕೆಲವರಿಗೆ ವರ್ಷ ಎರಡು ವರ್ಷ ಲೇಟ್ ಆಗ್ತಾವು, ಇನ್ನು ಕೆಲವ್ರಿಗಂತೂ ಹತ್ತು ಹದಿನೈದು ವರ್ಷಗಳು ಹೋಗೇ ಹೋಗ್ತಾವು. ಬಟ್ ನನ್ನ ಜೊತೆಗೆ ನಮ್ಮದು ನವಂಬರ್ದಾಗ ನವಂಬರ್ ಮೂವತ್ತಕ್ಕೆ ನಮ್ಮದು ಮದುವೆ ಆಗಿರುವಂಥದ್ದು. ಸೊ ಆ ತಿಂಗಳೊಳಗೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಹಿಂದ ಮುಂದೆ ಈ ಥರದ್ದೆಲ್ಲ ಮದುವೆ ಆದವರು ಒಬ್ಬೊಬ್ರಿಗೆ ಲಘುನೇ ಮಗು ಆಗ್ತಾವ ಅಂತ ಹೇಳಿದ್ ನೋಡ್ರಿ. ಆ ಥರ ಎಲ್ಲ ಆದವ್ರದ್ದು ಬುತ್ತಿ ರೊಟ್ಟಿ ಆಗಿರ್ಬೋದು, ಮತ್ತು ಕುಬುಸ್ ಆಗಿರ್ಬೋದು, ಮತ್ತು ಮುಂದೆ ತೊಟ್ಲೆ ಆಗಿರ್ಬೋದು, ಈ ಥರ ಎಲ್ಲ ಫಂಕ್ಷನ್ಗಳು ಬಂದಾಗ ನಮ್ಮ ಮನೆಯೊಳಗೆ ಒಂದು ನನ್ನ ಮದುವೆಗೆ ಒಂದು ಆರು ತಿಂಗಳ ತನಕ ಅಷ್ಟೇ ಸ್ವಲ್ಪ ಏನೋ ಅದ್ರ ಬಗ್ಗೆ ವಿಚಾರ ಇರಲಿಲ್ಲ. ಅದಾದ್ಮ್ಯಾಗಂತೂ ಹಿಂಗೆ ಯಾರಾದ್ರೂ ಫಂಕ್ಷನ್ಗಳು ಹೇಳಕ್ಕೆ ಕೇಳಕ್ಕೆ ಬಂದ್ವಪ್ಪ ಅಂದ್ರೆ ನಮ್ಮ ಮನ್ಯಾಗ ಶುರು ಆಗ್ಬಿಡ್ತ್ರಿ. ಏನಪ್ಪ ಅಂದ್ರ, ಅಯ್ಯೋ ನಿನ್ನ ಜೊತೆಗೆ ಮದುವೆ ಆಗಿತ್ತು, ಅವ್ರದ್ದು ತಿರ್ಯಾಕ ಕುಬುಸಾಯ್ತು, ಮತ್ತು ಚಾಜ ಮಾಡಿದ್ರು, ಇಲ್ಲ ತೊಟ್ಲ ಹಾಕಾಕತ್ತಾರ, ಇನ್ನ ನಿಂದೇನು ಗುಡ್ ನ್ಯೂಸ್ ಇಲ್ಲೇನು, ನಿಂದೇನು ಗುಡ್ ನ್ಯೂಸ್ ಇಲ್ಲನೋ ಅಂತೇಳಿ ಶುರು ಆಗ್ಬಿಡ್ತ್ರಿ. ಒಂಥರ ನನಗದು ಹೆಡ್ಡೇಕ್ ಆದಂಗೆ ಆಗ್ಬಿಟ್ಟಿತ್ರಿ ಫ್ರೆಂಡ್ಸ್ ನಿಜವಾಗ್ಲೂ. ಒಟ್ಟ ಪುರ್ಸತಿನ ಆಗ್ಬಾರ್ದು ನೋಡ್ರಿ, ಮದುವೆ ಆಗ್ಬಿಟ್ಟೇನೆ ಹಿಂದಲೇ ಮಕ್ಕಳೇ ಆಗ್ಬಿಡ್ಬೇಕು, ಅದು ತಡಾನ ಆಗ್ಬಾರ್ದು ಕೆಲವ್ರಿಗಂತ್ರು. ಆ ಮನಿಯೊಳಗ ನನಗೆ ಯಾವ ಥರ ಆಗ್ಬಿಟ್ಟಿತ್ತಪ್ಪ ಅಂದ್ರೆ ಒಂಥರ ಹಿಂಸೆ ಥರ ಅಂತ ಆದಂಗೆ ಆಗ್ಬಿಟ್ಟಿತ್ರಿ ಫ್ರೆಂಡ್ಸ. ಸರಿ, ಅವಾಗ ಅನ್ಕೋತಿದ್ದೆ ಎಲ್ರೂ ಪ್ರೀತಿಯಿಂದ ಮಗು ಎಲ್ಲರಿಗೂ ಬೇಕಂತ ಅನಿಸ್ತೈತಿ, ಹಾಗಾಗಿ ಈ ಥರ ಎಲ್ಲ ಅಂತಿರ್ತಾರೆ ಬಿಡು, ಒಬ್ಬೊಬ್ರಿಗೆ ಲೇಟ್ ಆಗ್ತದ, ಒಬ್ಬೊಬ್ರಿಗೆ ಲಗುಟ್ ಆಗ್ತದ ಅಂತ ಹೇಳಿ. ಮತ್ತು ನಮ್ಮ ಅತ್ತಿಗೆನೇ ಹದಿನೈದು ವರ್ಷಕ್ಕೆ ಮಗು ಆಗೈತ್ರಿ. ನಮ್ಮ ಅತ್ತಿಗೆ ಮದುವೆ ಆಗಿ ಹದಿನೈದು ವರ್ಷಕ್ಕೆ ಮಗು ಆಗೈತಿ. ಬಟ್ ಅವರೇ ನನ್ಗೆ ಪದೇ ಪದೇ ಯಾರಾದ್ರೂ ಫಂಕ್ಷನ್ ಬಂತು ಮಾಡ್ತಂದ್ರೆ ಮನ್ಯಾಗಿದ್ದವ್ರು ಎಲ್ಲರೂ ಎಲ್ಲ ಮೆಂಬರ್ಸು ಒಬ್ಬರೇ ಅಂತಲ್ಲ, ಆ ಥರ ಎಲ್ಲ ಕೇಳಕ್ ಶುರು ಮಾಡಿದ್ರು. ಅದೇನೋ ವಸ್ತುನರ ರೊಕ್ಕ ಕೊಟ್ಟು ಹೋಗ್ತಂದ್ರ ಬರ್ತಾನಕ್ಕ, ಇಲ್ಲ ಏನ ಏನು ಊಟ ಪದಾರ್ಥನ ಒಟ್ಟು ಬಾಯಾಗ ತಿಂದ್ರ ಬಾಯಾಗ ತಿಂದ್ರೆ ಹೊಟ್ಟೆಗೆ ಇಟ್ಕೋತೀನಿ ಅನ್ನಕ್ಕೆ. ಸೊ ಹಿಂಗೆ ಹಿಂಗೆ ಆಗ್ತಾ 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 ಮುಂದೆ ಮದುವೆ ಆ್ಯನಿವರ್ಸರಿ ಆಯಿತು, ಫಸ್ಟ್ ಆ್ಯನಿವರ್ಸರಿ. ಮುಂದೆ ಒಂದು ಎರಡು ಮೂರು ತಿಂಗಳು ಹೋಗೋಣ ನಂದು ಕೂಡ ಪಾಸಿಟಿವ್ ಅಂತೆ ಬಂತು. ಸೊ ಸ್ಟಾರ್ಟಿಂಗ್ ಎಲ್ಲ ಅನ್ಕೊತಾ ಇದ್ದೆ, ಎಲ್ಲರೂ ಅದನ್ನು ವೇಟ್ ಮಾಡ್ತಾ ಇದ್ದಾರ ಮನೆ ಮೆಂಬರ್ಸ್ ಎಲ್ಲರೂ. ಬಟ್ ಆ ಒಂದು ಸಿಚುವೇಶನ್ ಬಂದಾಗ ತುಂಬ ಖುಷಿ ಪಡ್ತಾರ ಅಂತ ಅನ್ಕೊಂಡಿದ್ದೆ. ಅದು ಒಂದೊಂದು ಸರಿಗೆ ಏನಾಗ್ಬಿಡ್ತಪ್ಪ ಅಂದ್ರೆ ಸುಮ್ಮನೆ ಬಾಯಿ ಮಾತಿಗೆ ಬಂಡಾಚಾರಕ್ಕ ಕೆಲವ್ರು ಮಾತಾಡ್ತಿರ್ತಾರ, ಬಟ್ ಅದು ಮಾಡೋದು ಬಂದಾಗ ಅದನ್ನ ಜಾಸ್ತಿ ತಲೆ ಕೆಡ್ಸೋಣಕ್ಕೆ ಹೋಗಲ್ಲ. ಆ ಥರ ನನ್ನ ಸಿಚ ಸಿಚುವೇಶನ್ ಶುರು ಆಗ್ಬಿಡ್ತು. ನಂದು ಮದುವೆ ಆದಾಗಿಂದ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸು, ಇಲ್ಲಿ ಫುಡ್ಡು, ಇಲ್ಲಿ ವಾತಾವರಣ, ಇಲ್ಲಿ ಲೈಫ್ ಸ್ಟೈಲ್ ಎಲ್ಲದರಿಂದ ನನ್ಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಪೀರಿಯಡ್ ಅನ್ನೋದು ಮಂತ್ಲಿ ಮಂತ್ಲಿ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ನನಗದು ಸ್ವಲ್ಪ ನನಗೆ ಲೈಟಾಗಿ ಲೂಸ್ ಮೋಷನು, ತಲೆನೋವು ಮತ್ತು ವಾಮಿಟ್ ಬಂದಂಗೆ ಆಗೋದು ಆಗ್ತಾ ಇತ್ತು. ಈಗ ಟೂ ಟೂ ಮಂತ್ಸಿಗೆಲ್ಲ ಪೀರಿಯಡ್ ಆಗ್ತಿರೋದ್ರಿಂದ ಅದಕ್ಕೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋನು ಆ ಥರ ಆಗ್ತದಂತ ಎರಡು ಮೂರು ಸರಿ ಅದೇ ಥರ ಆಗಿತ್ತು. ನಾನು ಅದು ಪ್ರೆಗ್ನೆನ್ಸಿ ಚೆಕ್ ಮಾಡೋದಿರುತ್ತೆ ನೋಡ್ರಿ, ಅದು ತಂದು ಮನೆಗೆ ಚೆಕ್ ಮಾಡ್ಕೊಂಡಿದ್ದೆ. ಅದು ನೆಗೆಟಿವ್ನೇ ಬಂದಿರೋದ್ರಿಂದ ಇದು ಈ ಸರಿಗೂ ಅದೇ ಥರ ಆಗುತ್ತೆ ಬಿಡು ಅಂತ ಅನ್ಕೊಂಡಿದ್ದೆ. ಬಟ್ ಬೈಲಕ್ ಅದು ಪಾಸಿಟಿವ್ನೇ ಬಂದ್ಬಿಡ್ತು. ನನಗಂತೂ ಖುಷಿನೇ ಆಗಿತ್ತು. ಯಾವುದೇ ತಾಯಿ ಆಗಲಕ್ಕ ಒಂದು ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ಆದ್ರೂ ಖುಷಿನೇ ಪಡಬೇಕು. ಯಾಕಂದ್ರೆ ಅದು ನಮ್ಗೆ ದೇವ್ರು ಕೊಟ್ಟಿರುವಂಥ ಒಂದು ವರ ಅನ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಅದು ಅಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಒಂದು ಏನಪ್ಪ ಅದನ್ನ ಎಕ್ಸ್ಪೆಕ್ಟ್ ಮಾಡಿ ನಾನು ಹೇಳೋಕ್ಕಾಗಲ್ಲ ಫಸ್ಟ್ ಪ್ರೆಗ್ನೆನ್ಸಿ ನನ್ನ ಖುಷಿನ. ಅದು ಮನ್ಯಾಗ ಚೆಕ್ ಮಾಡಿಕೊಂಡು ಮತ್ತು ಹಾಸ್ಪಿಟಲ್ಗೆ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಬಂದ್ವಿ. ಯಾಕೋ ಗೊತ್ತಿಲ್ಲ, ಆ ಒಂದು ಟೈಮ್ ಎಲ್ಲರಿಗೆ ಗುಡ್ ಲಕ್ ಆಗ್ತದ, ಬಟ್ ನನಗದು ಬ್ಯಾಡ್ ಲಕ್ ಆಗೋಗ್ಬಿಡ್ತು. ಸಿಕ್ಕಾಪಟ್ಟೆ ನೋವು ಹೇಳ್ಕೋಬಾರ್ದು, ಮತ್ತು ಯಾವ ಹೆಣ್ಣಿಗೂ ಆ ಥರದ ನೋವುಗಳು ಬರಬಾರ್ದು. ನನ್ನ ಅನುಭವದಿಂದ ನಿಮ್ಗೊಂದು ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಯಾವ ಟೈಮ್ದಾಗ ನಿಮ್ಮ ನಿಮ್ಮ ಖುಷಿಗೆ ಯಾರಾದರೂ ಅಡ್ಡಿ ಮಾಡ್ತಾರ, ನಿಮಗೆ ಯಾರಾದರೂ ಸುಮ್ ಸುಮ್ಮನೆ ವಿನಾಕಾರಣ ನೋವು ಕೊಡ್ತಾರ, ನಿಮ್ಮ ಒಂದು ಸಂತೋಷವನ್ನು ಕಿತ್ಕೊಂತಾರ ಅಂತಂದ್ರ ಅದನ್ನ ನೀವು ಸಹಿಸ್ಕೊಳಕ್ ಹೋಗ್ಬೇಡ್ರಿ. ನಾನು ಏನಪ್ಪಾ ಅಂತಂದ್ರ, ಇಲ್ಲ ಮದ್ವೆಗೆ ಬಂದೀವಿ, ಇಲ್ಲಿ ಯಾರಿಗಾದ್ರೂ ನಾವು ಅದನ್ನ ನನಗೆ ನೋವು ಆಕತೈತಿ, ನಂಗೆ ನೋವು ಕೊಡಕತ್ತಾರಂದ್ರ ಅವ್ರ ವಿರುದ್ಧ ಮಾತಾಡಿದ್ರ ನನ್ಗೆ ಬೆರಿಕಂತಾರೇನು, ನನ್ನ ಬಗ್ಗೆ ಯಾರ ಹತ್ರನಾದ್ರು ಆಡ್ಕೊಂತಾರನು, ನಮ್ಮನ್ನು ವಜ್ಜೆ ಮಾಡಿ ಇಡ್ತಾರನು ಅಂತೇಳಿ ಬರೇ ನನಗೆ ನೋವಾದ್ರೂ ತಡ್ಕೊಂಡು ಇನ್ನೊಬ್ಬರ ಮನ್ಸು ಮೆಚ್ಚಿಸ್ಬೇಕು, ಇನ್ನೊಬ್ಬರಿಗೆ ನಾನು ಖುಷಿ ಪಡಿಸ್ಬೇಕು, ಅವರು ಏನಾದ್ರು ತಿಳ್ಕೊಂತಾರೇನೋ ಅಂತೇಳಿ. ನಿಜ ಹೇಳ್ತೀನಿ, ಒಂದು ಬೈಕ್ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ, ಒಂದು ಹಣ್ಣು ಹಂಪ್ಲ ಅನ್ನೋದನ್ನು ಕೂಡ ನನಗದು ಗೊತ್ತೇ ಇಲ್ಲ. ಇವರೇ ಅದರ ಪಾಪ ನಮ್ಮ ಕವಿತಾ ಮಮ್ಮಿ ಎದುರುಗಡೆ ಅವರೇ ಒಂದ್ಸರಿ ನಮ್ಮ ಯಜಮಾನ್ರಿಗೆ ಕರೆದು ತಾಯಿ ಮನೆಗೆ ಅಷ್ಟು ಪ್ರೀತಿಯಿಂದ ಬೆಳೆದ್ ಬಂದಾಳ, ಮತ್ತು ಅವ್ರ ಪೂನಮ್ ನಿಖಿತನಂಗ ಅವ್ರ ಮಮ್ಮಿ ಅವ್ರನ್ನ ಬೆಳೆಸಿದಾಳ.
ತಂದು ಕೊಡು ಒಂದು ಹಣ್ಣು ಹಂಪ್ಲ ಪಾಪ. ಹೊಟ್ಟಿಗಂತೂ ನನಗೆ ಊಟ ಅಂದ್ರೆ ಇದ್ದಿದ್ದಿಲ್ರಿ ಫ್ರೆಂಡ್ಸ್, ಬರೀ ಲೂಸ್ ಮೋಷನ್ ಆಗ್ತಾನೆ ಇತ್ತು. ಬರೀ ಅದೇ ಚಪಾತಿ ತಿನ್ನೋ, ನನಗಂತೂ ಫುಲ್ ಹೀಟ ಚಪಾತಿ. ನಾವು ರೊಟ್ಟಿ ಉಂಡು ಬೆಳೆದವರು, ನಮ್ಮ ಮನೆ ಇನ್ನು ಇವತ್ತಿನಗೂ ಚಪಾತಿ ಮಾಡೋದು ಭಾಳ ಕಡಿಮೆ. ಸೊ ಅದು ನನ್ಗೆ ಕಣ್ಣು ಉರಿಯುವಂಥದ್ದು, ಯೂರಿನ್ ಪಾಸ್ ಮಾಡುವಾಗ ನನಗೆ ತ್ರಾಸಾಗುವಂಥದ್ದು ಈ ಥರ ಎಲ್ಲ ಆಗ್ತಿತ್ತು. ಬಟ್ ಏನಪ್ಪ ಅಂತಂದ್ರೆ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಬೇಕು. ಒಂದೊಂದು ಟೈಮ್ದಾಗ ನಮ್ಮನ್ನ ಯಾರಾದರೂ ನೋವು ಕೊಡೋಕೆ, ಅವ್ರು ನೋವು ಕೊಡೋರು ನೋವು ಕೊಡೋಕನೆ ಅಂತಲೇ ನಮ್ಮ ಜೊತೆಗೆ ಇರ್ತಾರ. ಬಟ್ ಅದನ್ನ ನಾವು ಸಹಿಸ್ಕೊಳಕ್ ಹೋಗ್ಬಾರ್ದು ನೋಡ್ರಿ. ಯಾಕಂದ್ರೆ ಅದು ನಾವು ಏನು ತಪ್ಪೇ ಮಾಡಿಲ್ಲ, ನಮ್ಗೆ ಇನ್ನೊಬ್ರು ಮುದ್ದಮ್ ನೋವು ಕೊಡ್ತಾರ, ಮುದ್ದಮ್ ನಮ್ಗೆ ಏನಾದ್ರು ತೊಂದರೆ ಮಾಡ್ತಾರ ಅಂತಂದ್ರ ಅದನ್ನ ನಾವು ನಿಜ ಸಹಿಸ್ಕೊಳಕ್ ಹೋಗ್ಬಾರ್ದ್ರಿ. ನಾನು ಆ ತಪ್ಪನ್ನ ಮಾಡಿ ಬಂದೀನಿ, ನೀವು ಆ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡ್ರಿ. ಬಟ್ ಹಿಂಗೆ ಹಂಗೆ ಮಾಡತನ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ನಾಲ್ಕು ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೆ ಅಂತೂ ಜೀವನದೊಳಗೆ ಎಷ್ಟೆಲ್ಲ ಕಷ್ಟಗಳು ಇರ್ತಾವಪ್ಪ ಒಂದು ಹೆಣ್ಣಿಗೆ ಅನ್ನೋದು ನಾವು ಟಿ ವಿ ಒಳಗೆ ನೋಡ್ತಿದ್ವಿ. ಬಟ್ ಅದು ನನ್ನ ಜೀವನದಾಗ ಆಗಕತ್ತಲ್ಲಪ್ಪ ಅಂತೇಳಿ ನನಗೆ ಭಾಳ ಅಂದ್ರೆ ಭಾಳ ನೋವು ಆಗ್ಬಿಡಕತ್ತಿತ್ತು ಫ್ರೆಂಡ್ಸ. ಬಟ್ ಐದು ತಿಂಗಳ ರನ್ನಿಂಗ್ ಆಗಕತ್ತು. ಮತ್ತು ನಮ್ಮ ಕಡೆಗೆ ಚಾಜಾ ಅಂತ ಮಾಡ್ತಾರೆ, ಎಂಬಲಗಡಿಗೆ ಚಾಜಾ, ಚೋರ್ ಚೋಳಿ ಈ ಥರ ಎಲ್ಲ ಮಾಡ್ತಾರೆ. ಅವಾಗ ಅವ್ವ ಊರ್ಲಿಂತ ಬರ್ಬೇಕಂದ್ರೆ ಖಾಲಿ ಟೈಮ್ದಾಗ ನಮ್ಮ ಮದುವೆ ಆದಾಗಿಂದಾನೆ ನಮ್ಮ ಸೊಲಾಪುರಕ್ಕೆ ಬರ್ಬೇಕಂದ್ರೆ ನಮ್ಮ ಬುತ್ತಿ ರೊಟ್ಟಿ ತೊಗೊಂಬಂದಾಗ ಎಲ್ಲ ತರಕ್ರಿ, ಚಟ್ನಿ ಬುತ್ತಿ ಅದು ಇದು ತಿನ್ನಕ ಉಣ್ಣಾಕ. ಈಗ ಈಗ ಎಷ್ಟು ತರ್ತಾರ ಇದಕ್ಕೆ ಡಬಲ ತರ್ತಿದ್ರು ಅವಾಗೂ ಹೊಸ್ದಾಗಿ ನನ್ನ ಮದುವೆ ಆದ್ಮ್ಯಾಗ. ಮತ್ತು ನನ್ನ ಮಗು ಹಾಕಿನ ಮುಂಚೆಕೂನ ಆಯ್ತು. ಮತ್ತು ಇವಾಗ ಮಗಳು ತಾಯಿ ಆಗ್ತಾ ಇದ್ದಾಳ ಅಂದ್ರೆ ಮತ್ತು ಕೇಳಬೇಕಾ, ಮೂರು ತಿಂಗಳದಾಗ ಹಣ್ಣು ಅದು ಎಲ್ಲ ಇಲ್ಲಿ ಇಲ್ಲಿ ಹಣ್ಣು ಕಾಯಿ ಉಡ್ಯಾಗ ಇಡ್ತಾರಂತ್ರಿ, ಅದು ಮಾಡಿ ಹೋದ್ರು. ಒಳ್ಳೆ ಐದು ತಿಂಗಳದಾಗ ಎಲ್ಲ ಕಂಡಾಪಟ್ಟಿ ರೊಟ್ಟಿ, ಹೋಳ್ಗಿ, ಶೇಂಗಾ ಹೋಳ್ಗಿ, ಚಟ್ನಿ, ಬುತ್ತಿ ಏನೇನು ಮಾಡ್ಕೊಂಬರೋ ಪದ್ಧತಿ ಐತಿ ಅದೆಲ್ಲ ಮಾಡ್ಕೊಂಬಂದ್ರು. ಸೊ ಅದು ಮಾಡಿ ಒಂದು ಐದು ತಿಂಗಳು ರನ್ನಿಂಗ್ ಇತ್ತು. ಮತ್ತು ಚಾರ್ಜ ಮಾಡಿ ಒಂದು ನಾಲ್ಕು ದಿನ ಕರ್ಕೊಂಡು ಹೋದ್ರು. ಅದಾದ್ಮ್ಯಾಗ ಮತ್ತೆ ಕರ್ಕೊಂಬ ಬಂದು ಮತ್ತೆ ಇಲ್ಲೇ ಉಳ್ಕೋಬೇಕಾತು, ಯಾಕಂದ್ರೆ ದೊಡ್ಡ ದೊಡ್ಡ ಕುಬ್ಸ ಮಾಡ್ಬೇಕಾಗಿತ್ತಲ್ಲ ಅದಕ್ಕಂತೇಳಿ. ಇನ್ನೊಂದು ಏನಂದ್ರೆ ನಮ್ಮ ತಂಗಿಗೆ ಎರಡು ತಿಂಗಳ ಈ ಖುಷಿಗೆ ಸ್ನೇಹ ಎರಡು ತಿಂಗಳು ಪರಕ್ರಿ. ಖುಷಿ ಎರಡು ತಿಂಗಳು ದೊಡ್ಡಕಿ, ಸ್ನೇಹ ಎರಡು ತಿಂಗಳು ಸಣ್ಣಕಿ. ಖುಷಿಗೆ ಅವರ ಮಮ್ಮಿ ಆ ಖುಷಿಗೆ ಏಳು ತಿಂಗಳಿತ್ತು, ನಮ್ಮ ತಂಗಿಗೆ ಏಳು ತಿಂಗಳ ಪ್ರೆಗ್ನೆಂಟ್, ನಾ ಐದು ತಿಂಗಳ ಪ್ರೆಗ್ನೆಂಟ್. ಮುಂದೆಗೆ ಒಂಬತ್ತರಾಗ ಬಿತ್ತು, ನನಗೆ ಏಳರಾಗ ಬಿತ್ತು. ಎರಡು ಮಂದಿಗೆ ಒಮ್ಮೆ ಕುಬಸ ಮಾಡ್ತಾನಂತ ಮಮ್ಮಿನೂ ಭಾಳ ಹುರುಪ್ನಾಗ ಎರಡು ಮಂದಿ ಒಮ್ಮೆ ತಾ ಎರಡು ಮಕ್ಳು ಒಮ್ಮೆ ತಾಯಿ ಆಗಕತ್ತಾರ ಅಂದ್ರೆ ತಾಯಿಗೆ ಯಾಕೆ ಖುಷಿ ಆಗ್ಬಾರ್ದ್ರಿ. ಎರಡೆರಡು ಮಗು ಬರ್ತಾವ ಮನಿಗೆ ಅಂತಂದ್ರೆ ನಮ್ಮ ಅವ್ನ ಖುಷಿಗಂತರೂ ಪಾರನೇ ಇರ್ಲಿಲ್ಲ, ಆ ಥರನೇ ಅಂತಾನೆ ಹೇಳ್ಬೋದು. ಬಟ್ ಆಮೇಲೆ ನಮ್ಮ ಮನ್ಯಾಗಂತೂ ಫ್ರೆಂಡ್ಸ ಕುಬ್ಸದ್ ಮಾಡೋವಂಥ ಪ್ರೀತಿ ಖುಷಿ ಇರ್ಲಿ, ನನಗೆ ಹೊಟ್ಟೆ ಊಟ ಸಮೇತ ಸಿಕ್ಕಿಲ್ಲ ನೋಡ್ರಿ. ನಾನು ಇವತ್ತ ಹೇಳ್ಕೊಂಡ್ರೆ ನನ್ನ ಮನೆ ಮರ್ಯಾದೆ ಹೋಗಂಗಿಲ್ಲ, ಬಟ್ ಆ ಟೈಮ್ನಾಗ ಹೇಳ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತಾ ಹಂಗೆ ಹಿಂಗೆ ಅಂತೇಳಿ ನಾನು ಸಹಿಸ್ಕೊಂಡು ಒಂದು ಮನೆ ಸೊಸಿಯಾಗಿ ನಾನು ಏನು ಮಾಡ್ಬೇಕು ಅದನ್ನ ಮಾಡಿದ್ದೀನಿ. ಬಟ್ ಇವತ್ತು ಅನ್ಸಕತ್ತೈತಿ ನಾನು ನನ್ನ ಬಗ್ಗೆ ಯೋಚನೆ ಮಾಡಲಿಲ್ಲಪ್ಪ, ಆ ಥರ ನಾನು ಯೋಚನೆ ಮಾಡಲೇ ಇರೋದಕ್ಕೆ ನಾನು ಸಫರ್ ಆಗ್ಬೇಕಾಯ್ತು, ನನ್ನ ತಾಯಿ ಸಫರ್ ಆಗ್ಬೇಕಾಯ್ತು, ನನ್ನ ಮಗಳು ಕೂಡ ಸಫರ್ ಆಗ್ಬೇಕಾಯ್ತು. ಏನಂತೇಳಿ ನಿಮ್ಗೆ ಹೇಳ್ತೀನಿ ನಾನು. ಸೊ ಹೊಟ್ಟೆಗೆ ಊಟ ಅನ್ನೋದೇ ಗೊತ್ತಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿ ಮಗು ಆಗ್ತಿಲ್ಲ ಮಗು ಆಗ್ತಿಲ್ಲ ನಿಂದಿರ್ತಿಲ್ಲ ಅಂತಾರ ಯಾವ ಥರ ನನ್ನ ಒಂಥರ ಟಾರ್ಚರ್ ಥರ ಮಾತಾಡ್ತಿದ್ರು. ಈ ಮಗು ಆಗ್ತೈತಿ, ಪ್ರೆಗ್ನೆಂಟ್ ಇದ, ಚೊಚ್ಚಲು ಬಾ ಬಸರಿ ಅಂತಾನು ಕೂಡ ಒಂದು ಬೈಕ್ ಅನ್ನೋದು ಕೂಡ ಒಂದು ಏನು ತಿನ್ನೋದು ಉಣ್ಣೋದು ನನಗೆ ಏನಂದ್ರೆ ಏನು ಗೊತ್ತಿಲ್ಲ. ನನ್ನ ತವ್ರ ಮನೆಗೆ ಹೋದಾದ್ಮೇಲೆ ನನಗೆ ಒಂದು ಸ್ವಲ್ಪ ಸವಿ ರುಚಿ ಉಪ್ಪು ಖಾರ ಹುಳಿ ಅನ್ನೋದು ಊಟ ಮಾಡಿದ್ದು. ಇಲ್ಲಿ ಅಂತೂ ನನಗೆ ಒಟ್ಟು ಏನಂದ್ರೆ ಏನು ಸಿಕ್ಕಿಲ್ಲ ಫ್ರೆಂಡ್ಸ, ನಿಜ ಹೇಳ್ತೀನಿ. ಯಾರ್ಯಾರೋ ನನ್ನ ನನ್ನ ಲೈಫ್ನೊಳಗೆ ಎಂಟ್ರಿ ಆಗಿ ಮಾತಾಡುವಂಥದ್ದು, ನನ್ನ ಪರ್ಸ್ನಲ್ ವಿಷಯಗಳ ಬಗ್ಗೆ ಸುಮ್ಮ ಸುಮ್ಮನೆ ಇವಾಗ ನನ್ನ ನಾನು ಪ್ರೆಗ್ನೆಂಟು, ನನ್ನ ಗಂಡಗೆ ಸಂಬಂಧ ಪಡ್ತೈತಿ, ನನಗೆ ಸಂಬಂಧ ಪಡ್ತೈತಿ, ನಮ್ಗೆ ಕುಬ್ಸ ಮಾಡ್ಕೊಳುವಂಥದ್ದು, ನಮ್ದು ಏನೇ ಇರಲ್ಲ, ಒಂದು ಹಾಸ್ಪಿಟಲ್ಗೆ ಹೋಗೋ ಇರುವಂಥದ್ದು, ನಾವು ಉಣ್ಣ ತಿನ್ನೋದು ವಿಷಯ ಆಗಿರ್ಬೇಕು ಇರುವಂಥದ್ದು, ಅದನ್ನ ನಾನು ಡಿಸೈಡ್ ಮಾಡಬೇಕು, ನನ್ನ ಗಂಡ ಡಿಸೈಡ್ ಮಾಡಬೇಕು, ಇಲ್ಲ ನಮ್ಮ ಕುಬ್ಸ ಅಂತಂದ್ರೆ ನಮ್ಮ ಅತ್ತೆ ಡಿಸೈಡ್ ಮಾಡಬೇಕು. ಥರ್ಡ್ ಪರ್ಸನ್ಗಳೆಲ್ಲ ಒಂಥರ ನಾನು ಇವತ್ತು ಹೇಳ್ಬೇಕಂದ್ರೆ ನಾಲಾಯಕ್ಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಹೆಸರು ಹೇಳಕ್ಕೂ ನನಗೆ ಇಷ್ಟ ಆಗಂಗಿಲ್ಲ, ಮತ್ತೆ ಯಾರ್ಯಾರನ್ನೂ ನಾನು ಇದ್ರೊಳಗೆ ಎಂಟ್ರಿ ಮಾಡೋಕೆ ಇಷ್ಟ ಆಗಂಗಿಲ್ಲ. ಬಟ್ ನನ್ನ ನನ್ನ ಲೈಫ್ ಹೇಳ್ಕೋಬೇಕಾ ಅಂತ ಬಂದಾಗ ಒಂದೇನೋ ಮಾತು ಬಂದು ಹೋಗ್ತದ. ಸೊ ನಮ್ಮ ಯಜಮಾನ್ರದ್ದು ಒಂಥರ ಮುಗ್ಧ ಸ್ವಭಾವ ರೀ, ಅವರು ಒಂಥರ ಜಾಣ ಪೆದ್ದು, ಅವರಿಗೆ ಒಂದೊಂದ್ಸರಿ ಸ್ವಂತ ಬುದ್ಧಿ ಅನ್ನೋದು ವಿಚಾರ ಬರಂಗಿಲ್ಲ. ಯಾರೋ ಏನಾದ್ರು ಕಿವಿ ತುಂಬಿದ್ರು ಮಾಡಿದ್ರು ಅಂದ್ರ ಹೌದಾ ಹಿಂಗತ್ತ ಮೂಢವಾಗಿ ನಂಬುವಂತ ಮನುಷ್ಯರು. ಹಾಗಾಗಿ ನನ್ಗ ಯಾವುದೇ ಒಂದು ಖುಷಿ ಅನ್ನೋದೇ ಇರ್ಲಿಲ್ಲ ಅಂತ ನಾನು ಹೇಳ್ಬಹುದು. ನನ್ನ ನಾನೇ ಒಂಥರ ಮಗು ಜೊತೆ ಮಾತಾಡುವಂಥದ್ದು, ಡಿಪ್ರೆಷನ್ಗೆ ಹೋಗುವಂಥದ್ದು, ಇಲ್ಲ ಸೂಸೈಡೇ ಮಾಡ್ಕೊಂಡ್ಬಿಡ್ಬೇಕಪ್ಪ, ಇಡೀ ಈ ಜೀವನನೇ ಬೇಡ ಅನ್ನುವಂಥದ್ದು ಲೆವೆಲ್ಲಿಗೆ ನಾನು ಬರ್ತಾ ಇದ್ದೆ ಫ್ರೆಂಡ್ಸ. ನೋಡೋಣ ಎಲ್ಲದಕ್ಕೂ ಫ್ರೆಂಡ್ಸ. ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ದು ಅಂತ ಒಂದ್ ಒಂದೇ ಅಂತ ಇರಂಗಿಲ್ರಿ. ಪ್ರೆಗ್ನೆನ್ಸಿ ಇರ್ಬೋದು, ಯಾವುದೋ ಬೇರೆ ವಿಚಾರ ಇರ್ಬೋದು, ನಿಮ್ಮ ಒಂದು ಪ್ರೈವೇಸಿ ಲೈಫ್ ಅಂತ ಇರ್ಬೋದು, ಯಾವುದೇ ಇರಲಕ್ಕ ಇನ್ನೊಬ್ರು ವಿನಾಕಾರಣ ಬಂದು ನಿಮ್ಗೆ ಎಂಟ್ರಿ ಆಗ್ತಾರ. ಸುಮ್ ಸುಮ್ನೆ ಏನಾದ್ರು ಅವ್ರ ಖುಷಿ ಅವ್ರು ಅನ್ಭವಿಸ್ತಿರ್ತಾರ, ಅದೇ ತರ ಇನ್ನೊಬ್ರ ಲೈಫ್ ಅಂತೇಳಿ ಅವ್ರು ಥಿಂಕ್ ಮಾಡ್ತಾ ಇರಲ್ರಿ. ಅಂತ ಹಲ್ಕಟ್ ಮಂದಿ ಬಾಳ ಐತಿ ಸದ್ಯಕ್ಕ. ಬಟ್ ನನಗಂತೂ ಒಟ್ಟ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಕೆಟ್ಟ ಪರಿಸ್ಥಿತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ದೇವ್ರಕಿನ್ನ ನನ್ನ ಮನುಷ್ಯರ್ ಕಾಡಿದಾರ, ಇರ್ಲಿ, ಆ ಕಾಡಿ ಎಷ್ಟು ಕಾಡ್ತಾರಲ್ಲ ಅಷ್ಟು ನಂಗೆ ದೇವ್ರ ಪಾಠನೇ ಮಾಡ್ಕೊತ ಬಂದಾನ. ಆದ್ರೂ ಕೆಲವರು ಒಂದೊಂದು ಟೈಮ್ದೊಳಗೆ ನನಗೆ ಸಹಿಸಕ್ ಆಗದೆ ಇರುವಂತ ನೋವುಗಳನ್ನ ಕೊಟ್ಟಿದಾರ. ಬಟ್ ಯಾರೇ ಇರಲ್ಲಕ್ಕ ನಮ್ಗೆ ನೋವು ಕೊಡ್ತಾರಪ್ಪ ಅಂತಂದ್ರ ಅದನ್ನ ಒಟ್ಟ ಕ್ಷಮಿಸಕ್ ಹೋಗ್ಬಾರ್ದು ಫ್ರೆಂಡ್ಸ. ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ ಹೇಳ್ತಾರ, ಅಮೃತನೂ ಕೂಡ ಅತಿ ಅದ್ರ ವಿಷ ಅಂತ ಹೇಳ್ತಾರ. ಸೊ ಹಾಗಾಗಿ ನಿಮ್ಮ ಲೈಫ್ನೊಳಗೆ ಏನಾದ್ರೂ ಒಂದು ಸ್ಟ್ಯಾಂಡ್ ತಗೊಳುವಂತ ಸಮಯ ಬಂತು, ಸುಮ್ ಸುಮ್ನೆ ಯಾರಾದ್ರೂ ನಿಮ್ಗೆ ಟಾರ್ಚರ್ ಮಾಡ್ತಾರ, ನಿಮ್ಗೆ ಏನಾದ್ರೂ ಹಿಂಸೆ ಕೊಡ್ತಿದಾರ ಅಂತಂದ್ರ ನೀವು ಆ ಟೈಮ್ದಾಗ ಯಾವ ತರ ಸ್ಟ್ಯಾಂಡ್ ತಗೋಬೇಕು ಆ ತರ ನೀವು ಸ್ಟ್ಯಾಂಡ್ ತಗೋರಿ. ನನಗ ಗುಡ್ ಮೆಮೊರೀಸ್ ಅನ್ನೋದು ಏನಂದ್ರೆ ಏನೂ ಇಲ್ಲ ನೋಡ್ರಿ. ನಂಗೆ ಫಸ್ಟ್ ಪ್ರೆಗ್ನೆನ್ಸಿ ಒಳಗ ಬರೀ ಎಲ್ಲಾನು ಬ್ಯಾಡ್ ಮೆಮೊರೀಸ್ ಯಾವ್ದಾವು ನನ್ ಕುಬುಸನು ಕೂಡ ಆಗ್ಲಿಲ್ಲ. ನಮ್ಮ ಮಮ್ಮಿ ಎಲ್ಲ ತಯಾರಿದ್ರು. ಬಟ್ ನನಗೆ ಸರಿಯಾಗಿ ಒಂದೊಂದು ಟೈಮ್ದಾಗ ನನಗೆ ಬೈಕಿ ನನಗೆ ಒಂದು ದುದುಕೀರ್ ಮಾಡಿ ಕುಡಿಬೇಕಂದ್ರೆ ನನಗೆ ಎರಡು ತಿಂಗಳು ವೇಟ್ ಮಾಡ್ಬೇಕಾಗಿರುವಂಥ ಪರಿಸ್ಥಿತಿ. ನಮ್ಮ ಕೈತಾ ಮಮ್ಮಿಯವರು ಅವರು ಎರಡು ಹೆಣ್ಮಕ್ಳನ್ನ ಹೆತ್ತಿದಾರ, ಅವರು ಒಂದು ಕಷ್ಟ ಅನ್ನೋದು ಗೊತ್ತಿರ್ತೈತಿ ನನಗೆ. ಎಲ್ಲ ಟೈಮ್ದಾಗ ನಮ್ಮ ಅತ್ತಿದಿರು ಮೈದಿಂದಿರು ನನಗೆ ಭಾಳ ಸಾಥ್ ಕೊಟ್ಟಿದಾರ. ಅವ್ರನ್ನ ನೆನ್ಸ್ಕೋಬೇಕು ಫ್ರೆಂಡ್ಸ. ಯಾಕಂದ್ರ ಇವತ್ತೇನೋ ಒಂದು ಟೈಮ್ದೊಳಗೆ ನಮ್ಗೆ ಇವತ್ತು ದೇವ್ರು ಚಲೋ ಮಾಡ್ಯಾನ, ಬಟ್ ಆದರೂ ಹಿಂದೆ ತಿರುಗಿ ನೋಡಿದಾಗ ನಮ್ಮ ಟೈಮಿಗೆ ಕಷ್ಟ ಟೈಮಿಗೆ ಯಾರಾಗ್ಯಾರ ಅವರು ನಾನು ಮನಸ್ಸಿನಾಗ ಇಟ್ಕೊಂಡು ಯಾವತ್ತೂ ನಾನು ಅವ್ರಿಗೆ ಚಲೋದಾಲಿ ಅಂತೇಳಿ ಅವ್ರಿಗೆ ಚಲೋ ಬಯಸ್ತೀನಿ. ಸೊ ಒಂಬತ್ತು ತಿಂಗಳು ತುಂಬಿತು. ಆವಾಗ ಎಲ್ಲ ಟೈಮ್ದಾಗ ನನಗೆ ಏನೋ ಒಂಥರ ಟೈಮಿನಾಗ ಹೆಂಗಂದ್ರೆ ರಾಕ್ಷಸರ ಅಟ್ಟಹಾಸ ಅಂತಾರಲ್ಲ, ಆ ಥರನೇ ಇತ್ತು ಫ್ರೆಂಡ್ಸ. ಬಟ್ ಯಾರ ಹೆಸರು ತೊಗೊಳಕ್ಕೂ ಇಷ್ಟ ಆಗಂಗಿಲ್ಲ. ಮತ್ತು ಇನ್ನೊಂದು ಟೈಮ್ದಾಗ ಅಂದ್ರೆ ಯಾರಿಗೂ ಒಂದು ಟೈಮ್ದಾಗ ನನಗೆ ಇವತ್ತು ಅನಿಸ್ತೈತಿ, ಯಾರೇನ ಮಾಡಿದ್ರು ಕೂಡ ನಮ್ಮ ತಪ್ಪಿರ್ತೈತಿ. ನಾವ್ ಆ ಟೈಮಿನಾಗ ಪಿಲು ನಾವ್ ಆ ಟೈಮ್ದಾಗ ಅದನ್ನ ಧಿಕ್ಕರಿಸ್ಲಿಲ್ಲಲ್ಲ, ನಾವೇ ನಾವು ಸುಮ್ ಕೂತೀವಿ ಅಂತೇಳಿ ಇನ್ನೊಬ್ರು ನಮ್ ನಮ್ ಮ್ಯಾಗ್ ಬಂದು ಹಲ್ಲೆ ಮಾಡ್ತಾರ. ನಾವ ಅದಕ್ಕ ಆಸ್ಪದ ಕೊಟ್ಟಿಲ್ಲ, ನಾವ ಅದಕ್ಕ ಅವ್ರಿಗೆ ಅಲೋಡ್ ಮಾಡಿಲ್ಲ ಅಂತಂದ್ರ ಅವ್ರು ಯಾರು ಮಾಡಾಕ ಸಾಧ್ಯ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ನಾವಿವತ್ತು ಮರ್ಗೋದ್ಕಿನ್ನ ಕೊರ್ಗೋದ್ಕಿನ್ನ ಆ ಟೈಮ್ ಅನ್ನೋದು ಏನ್ ಬರುತ್ತಲ್ಲ, ಆ ಟೈಮ್ದಾಗ ನಾವ್ ಅದಕ್ಕೊಂದು ಸ್ಟ್ಯಾಂಡ್ ತಗೋಬೇಕು, ಉತ್ತರ ಕೊಡ್ಬೇಕ್ರಿ. ನಮ್ ತಪ್ಪಿಲ್ಲ, ಸುಮ್ ಸುಮ್ನೆ ನಮ್ಮ ಮ್ಯಾಗ ಅನ್ಯಾಯ ಮಾಡ್ತಾರ, ದೌರ್ಜನ್ಯ ಮಾಡ್ತಾರ ಅಂದ್ರ ಆ ಟೈಮಿಗೆ ನಾವು ಅದಕ್ಕೆ ಏನ್ ಉತ್ತರ ಕೊಡ್ಬೇಕು ಆ ಉತ್ತರ ಕೊಟ್ರೆ ನಾವು ಬದುಕೋದು. ಸುಮ್ ಸುಮ್ನೆ ನಾವು ಗಪ್ ಕುಂತ್ವಿ ಗಪ್ ಕೂತ್ವಿ ಗಪ್ ಗಪ್ ಕೂತ್ವಿ ಅಂದ್ರೆ ನಮ್ಮನ್ನ ಮಣ್ಣಾಗ ಹಾಕಿ ಮುಚ್ಚೋಕುನು ಕೆಲವರು ಎಸಕ್ ಹೋಗಂಗಿಲ್ಲ. ಆದ್ರೆ ಯಾರಿಗ ಅನುಭವ ಆಗಿರ್ತೈತಿ, ಹೊಟ್ಟೆ ಹಸ್ತವ್ರಿಗೆ ಮಾತ್ರ ಹಶ್ವಿನ ಬೆಲೆ ಅನ್ನದ ಬೆಲೆ ಗೊತ್ತಾಗೋದು, ಹೊಟ್ಟೆ ತುಂಬ್ದರಿಗೆ ಗೊತ್ತಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ನನಗಂತೂ ಸುಮಾರು ಏಳು ಬೀಳುಗಳು ಆಗಿದ್ದವು, ನನ್ನ ಜೀವತನ ಸರ್ತಿ ಬಂದೈತಿ. ಕೆಲವ್ರಂತೂ ಫಿಸಿಕಲಿ ಹಲ್ಲೆ ಮಾಡಿದಾರ, ಬಟ್ ಇರ್ಲಕ್ಕ ಅದನ್ನೆಲ್ಲ ಸಹಿಸ್ಕೊಂಡ್ ಬಂದೀನಿ. ನಮ್ಮ ತಾಯಿ ಕಳಿಸಿರುವಂತ ಒಂದ್ ಒಳ್ಳೆ ಸಂಸ್ಕಾರ ನಮ್ಮನ್ನ ಕಾದೈತಿ. ನಮ್ಮ ತಾಯಿನೂ ಕಷ್ಟಪಟ್ಟೆ ಜೀವನದೊಳಗೆ ಮುಂದೆ ಬಂದಿದಾರ. ನಮ್ಮ ತಂದೆ ಎಷ್ಟೇ ಒಂದು ಡ್ರಿಂಕ್ ಮ್ಯಾನ್ ಇದ್ರೂ ಕೂಡ ಅದನ್ನ ಒಳಹಾಕೊಂಡು ನಾಲ್ಕು ಹೆಣ್ಮಕ್ಳದ್ದು ಎಲ್ಲ ಟೈಮ್ದಾಗೂ ನಮ್ಮ ತಾಯಿ ನಮ್ಮನ್ನ ಖುಷಿಯಾಗೇ ಇಟ್ಟಿದ್ದಾಳ್ರಿ. ಬಟ್ ಬರ್ತಾನೆ ಇತ್ತು ಊಟ ಮಾ ಉಣ್ಣಕ್ಕ ತಿನ್ನಕ ನಮ್ಗ ಹ್ಯಾಪಿ ಹೇಗಿರೋದಕ್ಕ ನಮ್ಮ ತಾಯಿ ಯಾವತ್ತೂ ನಮ್ ಕೊರತೆ ಮಾಡಿಲ್ಲ. ಅದ್ರಾಗ ಕಷ್ಟ ಅನ್ನೋದು ಒಂಚೂರು ಆ ಇನ್ನೊಬ್ರು ಮನಿ ಬಾಗಿಲಿಗೆ ಹೋಗಿ ನಿಂದ್ರುವಂಥದ್ದು, ಏನಾದ್ರು ತಗೊಂಡ್ ಬರುವಂಥದ್ದು, ಹಶುವು ಅನ್ನೋ ಅಂಥದ್ದು, ನೋವು ಅನ್ನುವಂಥದ್ದು ನಾನು ನೋಡಿದ್ದಂದ್ರ ನನ್ನ ಮದ್ವೆ ಆದ್ಮೇಗಿನ ಲೈಫ್ನೊಳಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಅದು ಕೂಡ ಒಂದ್ ಜೀವನಕ್ಕ ನನಗೊಂದು ಆ ಅಂದ್ರ ಸಂಸ್ಕಾರ ತಂದೆ ತಾಯಿ ಕಲ್ಸಿರ್ತಾರ, ಇಲ್ಲ ಅನ್ನಂಗಿಲ್ಲ. ಬಟ್ ಅವ್ರು ನನಗ ಕಷ್ಟ ಅನ್ನೋದು ತಂದೆ ತಾಯಿ ತೋರ್ಸ್ಕೊಟ್ಟಿರಂಗಿಲ್ರಿ. ಈ ಕಷ್ಟ ಅನ್ನೋದಂತಂದ್ರ ಗಂಡು ಮನಿಗ್ ಬಂದ ಮ್ಯಾಗನೆ ಎಲ್ಲಾ ಹೆಣ್ಮಕ್ಳಿಗೆ ಸುಖ ಸಿಗುತ್ತೆ ಅಂತ ಹೇಳಕ್ ಆಗಲ್ಲ.
ಇದ್ರೊಳಗೆ ಏನೆಲ್ಲ ನಮ್ಗೆ ಯಾರೆಲ್ಲ ನೋವು ಕೊಡ್ತಾರ, ತೊಂದರೆ ಕೊಡ್ತಾರ, ಸುಮ್ ಸುಮ್ಮನೆ ನಮ್ಮ ಮ್ಯಾಗ ಹಲ್ಲೆ ಮಾಡ್ತಾರಲ್ಲ, ಅದರಿಂದನೇ ನಾವು ಫಿಟ್ ಆಗ್ತೀವಿ, ಸ್ಟ್ರಾಂಗ್ ಆಗಿ ನಿಂದಿರ್ತೀವಿ. ಆ ಥರದ್ದೆಲ್ಲ ಅನುಭವಗಳು ಆಗಿದ್ದಾವ ಅಂತೇಳಿನೇ ಇವತ್ತು ನಾ ಏನೋ ಒಂದು ಮಾಡಬೇಕು, ನನ್ನ ಕಡೆಯಿಂದ ನಾಲ್ಕು ದುಡ್ಡು ಇರಬೇಕು, ನಮ್ಮದು ಲೈಫ್ ಚೆನ್ನಾಗಿರ್ಬೇಕಂತೇಳಿ ಈ ಥರ ನಾನು ಸ್ಟ್ರಾಂಗ್ ಆಗಿ ಮೆಂಟಲಿ ಗಟ್ಟಿಯಾಗಿ ನಾನು ನಿಂದ್ರೋದಕ್ಕೆ ಒಂದು ನನಗೆ ಹಾದಿ ಆಯಿತು. ಗಂಡ ಮನೆಗೆ ಸುಮ್ ಸುಮ್ಮನೆ ಯಾರಾದರೂ ಅವರು ಇವರು ಒಳ್ಳೆ ಗಂಡಂದು ಮಾತು ಕೇಳಬೇಕು, ಅತ್ತೆದ ಮಾತು ಕೇಳಬೇಕು, ಬಟ್ ಎಲ್ಲಾರ್ದು ಮಾತು ಕೇಳಬೇಕು. ಬಟ್ ಅದಕ್ಕೆ ಆ ಯೋಗ್ಯತೆ ಆ ಎದುರುಗಡೆಯರಿಗೆ ಇರೋರಿಗೆ ಇರ್ಬೋದು. ಮೂರು ವರ್ಷ ನನಗೆ ನೈಟಿ ಹಾಕೊಡ್ಲಿಲ್ಲ, ಏನಿಲ್ಲ. ಬಟ್ ಇವತ್ತು ನಮ್ಗೆ ಯಾರ ಆ ಒಂಥರ ಮೊನ್ನೆ ಮಾಡಿರ್ತಾರ. ಈಗ ನಾವು ಏನೋ ಒಂದು ನಾನು ನಿಮ್ಗೆ ಹೇಳಿದೆ, ನೀವು ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅಂತ ಕೇಸಿ ನಿಮ್ಗೊಂದು ಮಾತು ಹೇಳಿದೆ. ನಿಮಗೆ ನಾ ಮಾಡಬೇಡ ಅಂದಕಿನೇ ಮುಂದೆ ನಾಲ್ಕು ದಿನ ಬಿಟ್ಟು ನಾನೇ ಅದನ್ನ ಮಾಡಿದ್ನಪ್ಪ ಅಂತಂದ್ರೆ ನೀವು ನನಗೇನಂತೀರಿ, ನಮಗಾರ ನೀ ಹೇಳ್ತಿದ್ದಿ, ನೀನ ಮಾಡ್ತಿದ್ದಿಲ್ಲ, ನೀ ಏನು ಸಾಚ ಹೋಗಂತೇಳಿ ನೀವು ನನ್ಗೆ ಬೈತಿರಲ್ಲ. ಆ ಥರ ಇನ್ನೊಬ್ಬರ ಮಕ್ಕಳಿಗೆ ನೋವು ಕೊಡೋದು. ಮೂರು ವರ್ಷ ತನಕ ನಾನು ಕಾಲೇಜ್ ಬಿಟ್ಟನೇ ಎಂಗೇಜ್ಮೆಂಟ್ ಆಯಿತು, ಮುಂದೆ ನನ್ನ ಮದುವೆ ಆಯಿತು. ನಂಗೆ ಸೀರೆ ಉಡಕ್ಕೆ ಸರಿಯಾಗಿ ಬರ್ತಿರ್ಲಿಲ್ಲ, ನನಗೆ ನೈಟಿ ಹಾಕೊಂಡ್ರು ಕೂಡ ತುಂಬಾ ನಂಗೆ ಟಾರ್ಚರ್ ಆಯಿತು. ನಮ್ಮ ಯಜಮಾನ್ರದ್ದು ನನಗೆ ಪರ್ಮಿಷನ್ ಇತ್ತು, ನಮ್ಮ ಅತ್ತೆನೂ ಭಾಳ ಏನು ಅಂತಿದ್ದಿಲ್ಲ. ಸುಮ್ಮ ಸುಮ್ಮನೆ ಥರ್ಡ್ ಪರ್ಸನ್ನ ನನ್ನ ಲೈಫ್ನೊಳಗೆ ಏನೇನೋ ನನಗೆ ನೋವು ಕೊಟ್ಟು ಮಾತಾಡಿ ಒಂಥರ ಬೈಗಳ ಮಾತಂತೀವಿ ನಾವು, ಬೈಗಳದ ಮಾತುಗಳಾಗಿರ್ಬೋದು, ಫಿಸಿಕಲಿ ಹಲ್ಲೆ ಮಾಡುವಂಥದ್ದಾಗಿರ್ಬೋದು, ಈ ಥರ ಎಲ್ಲ ಯಾಕೆ ಮಾಡ್ತಾರಂದ್ರೆ ನಮ್ಮ ಹಸ್ಬೆಂಡ್, ನಮ್ಮ ಯಜಮಾನ್ರ ಅನ್ನೋರು ಎಷ್ಟೇ ಕಷ್ಟ ಇದ್ರೂ ಕೂಡ ನಿನ್ನ ಜೊತೆಗೆ ನಾ ಇರ್ತೀನಿ ಅನ್ನೋವಂಥ ಗಂಡ ಏನಿರ್ತಾರೆ ನೋಡ್ರಿ, ಅವರು ಯಾವ ಟೈಮ್ದೊಳಗೆ ಯಾರು ಸರಿ ಯಾರು ತಪ್ಪು ನೋಡಿ ಅವರಿಗೆ ಒಂದು ಮಾತು ಸರಿ ಇದ್ದವ್ರಿಗೆ ಸರಿ, ತಪ್ಪಿದ್ದವ್ರಿಗೆ ತಪ್ಪು ಅಂತೇಳಿ ಸ್ಟ್ಯಾಂಡಾಗಿ ನಿಂದಿರ್ತಾರಲ್ಲ, ಅವಾಗ ಹೆಣ್ಮಕ್ಳಿಗೆ ಕಷ್ಟಗಳು ಅನ್ನೋದು ಕಡಿಮೆ ರೀ. ಬಟ್ ಎಲ್ಲ ಟೈಮ್ದಾಗೂ ಬಿಡಕ್ಕೆ ಬಿದ್ದು ಹಡಿಲಾರ್ದ ಸತ್ರ ನಂಗೆ ಎಲ್ಲಕ್ಕೂ ಗಂಡ ನನ್ನ ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಏನು ಕುಂಡಿರ್ತಾರಲ್ಲ, ಅವಾಗ ಹೆಣ್ಮಕ್ಳಿಗೆ ಕಷ್ಟ ಅನ್ನೋದು ಶುರುವಾಗ್ತದೆ ನೋಡ್ರಿ. ಈ ವಿಷಯನ ಇವತ್ತು ಯಾಕೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೆಪ್ಪ ಅಂತಂದ್ರೆ, ಸುಮ್ಮನೆ ಕೂತಾಗ ಒಂದೊಂದ್ಸರಿ ವಿಚಾರ ಬರ್ತಿರ್ತಾವ್ರಿ, ಇಲ್ಲ ನಾ ಆ ಟೈಮ್ದಾಗ ಆ ಥರ ಇರಬೇಕಾಗಿತ್ತು, ಈ ಥರ ಇರಬೇಕಾಗಿತ್ತು, ಯಾಕೆ ನಾನು ಅದನ್ನು ಸಹಿಸ್ಕೊಂಡೆ, ಯಾಕೆ ಅದನ್ನು ನಾನು ನೆಗ್ಲೆಕ್ಟ್ ಮಾಡಿದೆ, ನನ್ನ ಖುಷಿ ನನ್ನ ಖುಷಿ ಹೋಗಿದ್ದೆ ಯಾರು ತಂದು ಕೊಡೋಕೆ ಆಗಂಗಿಲ್ಲ. ಇವತ್ತು ನಾನು ಏನೇ ಮಾಡ್ತಾ ಇರ್ಬೋದು ಮಾಡ್ಬೋದು, ಬಟ್ ಆ ಖುಷಿ ನನಗೆ ಸಿಗುತ್ತೇನ್ರಿ? ಇಲ್ಲ. ಬಟ್ ಆ ಖುಷಿನ ಯಾರು ಕಿತ್ಕೊಂಡ್ರಲ್ಲ ಅವರಿಗೆ ನಮ್ಮದು ಒಂದು ಧಿಕ್ಕಾರ ಅಂತ ಹೇಳ್ತೀನಿ. ಇದ್ದು ಒಳ ಬರಂಗಿಲ್ಲ. ನಿಮ್ಮ ಲೈಫ್ನೊಳಗೆ ನೀವು ತೊಗೋಬೇಕಾಗಿರೋ ಟೈಮ್ನ ನೀವು ಸ್ಟ್ಯಾಂಡ್ ತೊಗೋರಿ, ನಿಮ್ಮ ಲೈಫಿಗೆ ನೀವೇ ಜವಾಬ್ದಾರಿ ಆಗಿರ್ತೀರಿ. ಇನ್ಯಾರೋ ಬರ್ತಾರ ನಮ್ಮನ್ನ ಕಾಪಾಡ್ತಾರ ಅನ್ನೋದು ಒಂದು ಮಾತು ಸುಳ್ಳು. ಒಂದೊಂದು ಟೈಮ್ದಾಗ ನಮ್ಮ ಕಟ್ಕೊಂಡು ಗಂಡುನು ನಮ್ಮ ಥರ ಇರಂಗಿಲ್ರಿ ಫ್ರೆಂಡ್ಸ್, ಅವರು ಒಂದೊಂದು ಟೈಮ್ದಾಗ ನಮ್ಗೆ ನೋವು ಕೊಡೋಕ್ಕೆ ನೋಡ್ತಿರ್ತಾರೆ. ಹಾಗಾಗಿ ನಮ್ಮ ಜೀವನಕ್ಕೆ ನಾವೇ ಸ್ಟ್ರಾಂಗಾಗಿ ನಿಂದಿರಬೇಕು, ನಮ್ಮ ಜೀವನ ನಾವೇ ಸ್ಟ್ರಗಲ್ ಮಾಡ್ಕೊತಾ ಬೆಳಿಬೇಕಂತೇಳಿ. ಆ ದಿನಗಳು ನೆನ್ಸ್ಕೊಂಡೆಪ್ಪ ಅಂದ್ರೆ ಇವತ್ತಿಗೂ ನನಗೆ ನೋವು ಅನ್ನೋದು ಈಗ ಗಂಟ್ಲಿ ಬಂದು ಹಡರ್ತೈತ್ರಿ, ಮಾತು ಮಾತಾಡೋಕೆ ಬರಲ್ಲ, ಉಸುಲು ಬಿಗಿಯಾಗಿ ಗಂಟ್ಲ ಒತ್ತಿ ಕುತ್ತಿಗೆ ಚಿಗ್ದಂಗೆ ಅನ್ನೋ ಫೀಲ್ ಅಂತ ಆತೈತಿ. ಬಟ್ ನಮ್ಮ ತಾಯಿ ಒಳ್ಳೆ ಸಂಸ್ಕಾರ ಕೊಟ್ಟಿರೋದ್ರಿಂದ ಇವತ್ತಿನವರೆಗೂ ನಾನು ಇಲ್ಲೇ ಏನೇ ಕಷ್ಟಗಳು ಬರಲಿ ಇಲ್ಲೇ ಇದ್ದು ಸಹಿಸ್ಕೊಂಡು ಜೀವನನ ಕಳೀತಾ ಇದ್ದೀನಿ. ಇವತ್ತು ನನ್ನ ಗಂಡಗೊಂದು ಫೈನಾನ್ಸಲಿ ನಾನು ಫಿಟ್ ಮಾಡಾಕತ್ತೀನಿ, ಒಂದು ಸಪೋರ್ಟ್ ಕೊಡಕತ್ತೀನಿ ಅಂದ್ರೆ ಅದು ನಮ್ಮ ತಾಯಿ ಕೊಟ್ಟಿರುವಂಥ ಒಂದು ಒಳ್ಳೆ ಸಂಸ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಮ್ಗೆ ಯಾರೆಲ್ಲ ನೋವು ಕೊಟ್ಟು, ನಮ್ಗೆ ಕಷ್ಟ ಕೊಟ್ಟು, ನಮ್ಗೆ ಗಟ್ಟಿ ಮಾಡ್ಯಾರಲ್ಲ, ಅವ್ರಿಗೂ ಒಂದು thanks ಹೇಳಲೇಬೇಕು ನೋಡ್ರಿ ಫ್ರೆಂಡ್ಸ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನ ಎಂಡ್ ಮಾಡ್ತೀನಿ. ಸೆಕೆಂಡ್ ಪ್ರೆಗ್ನೆನ್ಸಿ ನನಗೆ ಎಲ್ಲ ಗೊತ್ತಿರ್ತಾವ್ರಿ, ಎಲ್ಲ ಆಗಿರ್ತಿರ್ತಾವ, ಬಟ್ ಅದು ನಿಮ್ಗೆ ಯಾವ ಥರ ಪ್ರೆಸೆಂಟ್ ಮಾಡಿ ನಿಮ್ಮ ಜೊತೆ ಹೇಳ್ಬೇಕನ್ನೋದು ಕೆಲವು ಸಂದರ್ಭದೊಳಗೆ ಗೊತ್ತಾಗ್ತಾನೆ ಇರ್ತಿರಂಗಿಲ್ಲ. ನಾ ಯಾರ ಜೊತೆ ಶೇರ್ ಮಾಡ್ಕೋತಿದ್ದಿಲ್ಲ, ನನಗೆ ಯಾರ ಮನೆಗೆ ಹೋಗಿ ಕೊಡ್ತಿದ್ದಿಲ್ಲ, ನಾ ಎಲ್ಲಿ ಕುಂಡಿರ್ತಿದ್ದಿಲ್ಲ. ಮನೆ ಆಯಿತು, ಕೆಲಸ ಆಯಿತು, ಇದೇ ಥರನೇ ಜೀವನ. ನೋವಾಯಿತು, ನೋವು ಅಕ್ಕಿತ್ತು, ಆದ್ರೂ ಬರೇ ನನ್ನ ನಾವು ಒಳಗಿಂದೇ ಅಳತಿದ್ದೆ. ನಾನು ಆವಾಸಮೆ ಹೊರಗೆ ಬರ್ತಿದ್ದಿಲ್ಲ. ಜೋರಾಗತ್ ಬಿಟ್ರೆ ಮನುಷ್ಯನಿಂದ ನೋವು ಇಳಿತೈತಿ, ಭಾರ ಇಳಿತೈತಿ. ಬಟ್ ನಾನೇ ದುಃಖಿಸ್ಕೊಂಡ್ ದುಃಖಿಸ್ಕೊಂತ ಏನ್ ಅದನ್ನ ಒಳಗೆ ನೋವು ತಿಂದಿ ನೋಡ್ರಿ, ಅದು ಡಿಲಿವರಿ ಆದ್ಮ್ಯಾಗ ಅದು ನನ್ನ ಮ್ಯಾಗ ನನ್ನ ಮಗಳ ಮ್ಯಾಗ ಪರಿಣಾಮ ಆಯ್ತು. ಸೊ ನಾನು ನೆಕ್ಸ್ಟ್ ಪಾರ್ಟ್ನೊಳಗೆ ಯಾವ ಥರ ಅದು ನನ್ನ ನನ್ನ ಪ್ರೆಗ್ನೆನ್ಸಿ ಇದ್ದಾಗಿಂದು ಆ, ನಾ ಮಾಡಿರೋಂಥ ತಪ್ಪಿನಿಂದ ನನ್ನ ಮುಂದೆ ಯಾವ ಥರ ಅದನ್ನು ಅನುಭವಿಸ್ಬೇಕಾಯ್ತು, ಅದನ್ನು ನಾನು ನೆಕ್ಸ್ಟ್ ಪಾರ್ಟ್ನೊಳಗೆ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋದೊಳಗೆ ಇಷ್ಟೇ ಅಂತ ಹೇಳ್ತೀನಿ. ಧನ್ಯವಾದಗಳು.